ಜೊತೆಯಲ್ಲಿ ಏನು ಯೋಜನೆಗಳನ್ನು ಶಾಸ್ತ್ರೀಯ ಯೋಜನೆಗಳಾಗಿ ಘೋಷಣೆ ಮಾಡಿ ಮಾಡಿದ್ದು ಓದುವರ್ಷದಲ್ಲಿ ಓದ ಪಂದ್ರೂ ಕೂಡ ಎದ್ಕೊಂಡಲ್ಲ ನಮ್ಮ ರಾಜ್ಯಕ್ಕೆ ಯಾಕೆ ಇಷ್ಟೊಂದು ಅನ್ಯಾಯ ಮಾಡ್ತಾರೆ ಕರ್ನಾಟಕ ರಾಜ್ಯದ ಜನತೆ ಬಿಜೆಪಿಗೆ ಮತ್ತೆ ಪಾರ್ಲಿಮೆಂಟ್ ಅಷ್ಟೊಂದು ಸದಸ್ಯರು ಬಿಜೆಪಿಯಿಂದ ಗೆದ್ದು ಹೋದಂಥ ಬಹಳಷ್ಟು ದೊಡ್ಡ ದೊಡ್ಡ ಜನ ಇದ್ದಾರೆ ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ ಬೊಮ್ಮಯ್ಯನವರು ಇದ್ದಾರೆ ಶೆಟ್ಟರ್ ಅವರಿದ್ದಾರೆ ಮೂರು ನಾಲ್ಕು ಬಾರಿ ಶೋಭಾ ಕರಂದ್ಲಾಜೆ ಅವರಿದ್ದಾರೆ ದೊಡ್ಡ ದೊಡ್ಡ ಧೀಮಂತ ನಾಯಕರು ಬಿಜೆಪಿಯಲ್ಲಿ ಇದ್ದಂಥವರು ಕೂಡ ರಾಜ್ಯಕ್ಕೆ ಆದಂಥ ಅನ್ಯಾಯದ ವಿರುದ್ಧ ಒಂದು ಶಬ್ದ ಕೂಡ ಮಾತನಾಡಿಕ್ಕೆ ತರ ತಯಾರಿಲ್ಲ ಅಂತ ನಮ್ಮ ದುರ್ದೈವ್ ಇವತ್ತು ಬಜೆಟ್ನ ನೋಡಿಕೊಂಡೇ ಬಂದರೆ ಅಸಮಾಧಾನಕ್ಕೆ ಎಲ್ಲರೂ ಹಾಕಿ ನಡಕ ಮಹೇಶ ತಿಂಕೆ ಯೋತೆ ಬಾಡಕನ ಸಹಿತ ಇರೋದು ಪ್ರತಿ ಲೀಕ ಕೊಂತಾ ಅವರು ನಾಟಕ ಕೆಲಸ ಇಲ್ಲ ಅವರಿಗೆ ಇಡಿ ರಾಜ್ಯಕ್ಕೆ ಅಂದ್ರೆ ಇಲ್ದಿತ್ತು ಹವಂತ ಅಂತ ತೋರಿಸಕ್ಕೆ ಪ್ರಯತ್ನ ಮಾಡ್ತಾರೆ ಒಂದರ ಬಲೂನ್ ಇದ್ದಂಗೆ ಯಾವಾಗ ಆ ಬಾ ಹೋಗುತ್ತೆ ಗೊತ್ತಿಲ್ಲ ಮಹೇಶ ತಿಂಕೆ ಅವರು ಒಂದರ ಬಲೂನ್ ಇತ್ತು ಅವರಿಗೆ ಮಾಡಕ್ಕೆ ಡೌನ್ ಮಾಡೋ ಬಲೂನ್

ಅವ್ರಿಗೆ ಯಾವ ಭಾಷೆಯಲ್ಲಿ ಉತ್ತರ ಕೊಟ್ಟರೆ ಅವ್ರಿಗೆ ಅರ್ಥ ಆಗುತ್ತೋ ಆ ಭಾಷೆಯಲ್ಲಿ ಉತ್ತರವನ್ನು ಕೊಡ್ತೀನಿ ಕೊಡಬೇಕು ಅದು ಲೆಕ್ಕಪತ್ರ ಹೇಳಲಿಕ್ಕೆ ಅವರೇನು ಆರ್ಥಿಕ ತಜ್ಞರಲ್ಲ ಸರ್ಕಾರದಿಂದ ಏನು ಭರವಸೆಯನ್ನು ನಾವು ಕೊಟ್ಟಿದ್ವಿ ಅದನ್ನು ಮನೆಗಳನ್ನು ತಪ್ಪಿಸ ತಲುಪಿಸುವಂಥ ನಂತರ ಇತ್ತು ಏನೋ ಬಹಳ ದೊಡ್ಡ ಕೆಲಸವನ್ನು ಮಾಡಬೇಕಾಗಿತ್ತು ಏನೋ ಬಹಳ ಗಮನ ನಿರಸ ಮಾಡಿದ್ದು ಈಗ ನಾವು ಮನೆ ಮನೆಗೆ ದುಡ್ಡನ್ನು ತಲುಪಿಸ್ತಾ ಇದ್ದೀವಿ ಅಂತ ಐದು ತಿಂಗಳಿಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮುಖ್ಯಮಂತ್ರಿಗಳು ನನ್ನ ನನ್ನ ಕಡೆ இர்த்தினே ஆச்சு நம்ம எல்லன்ஸ் ஜெனரேட் அது அதே சமயக்கு சச்சாக டேசர் யோக ஹளே ஹளே பேலன்ஸ் வந்து யோக அந்த ஜெனருக்கு ஒரு பேலன்ஸ் பேலன்ஸ் அதுنا ஏ தாக்கினே நான் இல்ல இல்ல அந்த நான் மெயின் ஸ்பெஷல் ஒன்னு ஒரே மாசம் அதே படியே ஆட்சி ஏ ஏ ஏ ஏ ஏ பேலன்ஸ் மையத்துக்கு பத்தி